ಹಾಯ್, ಎಲ್ಲೋ ಆ್ಯಂಡ್ ನಮಸ್ಕಾರ friends, welcome back to Ramya Mandya Hudugi Kannada vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾವು ಕೂಡ ಸೂಪರಾಗಿದ್ದೀವಿ ಫ್ರೆಂಡ್ಸ್. ಇವತ್ತು ಆಲ್ಮೋಸ್ಟ್ ಮಾರ್ನಿಂಗಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಒಂದು ಎರಡು ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ತುಂಬಾ ಸಿಂಪಲ್ ಒಂದು ಸ್ನ್ಯಾಕ್ಸ್ ರೆಸಿಪಿ, ಹಾಗೆ ಒಂದು ಸಾಂಬಾರು. ಹಳ್ಳಿಗಳ ಕಡೆ ಮಾಡ್ತಾರಲ್ಲ ಸಿಂಪಲಾಗಿ ಸಾಂಬಾರು, ಹೀರೆಕಾಯಿ ಹುರ್ದೆಸ್ರು ಮಾಡ್ತಾಯಿದ್ದಾರೆ. ಅಂದರೆ ಏನದು ಸೀಗಡಿ ಮತ್ತು ಹಸಿ ಅಲಸಂಡೆ ಕಾಳು ಎಲ್ಲ ಹಾಕ್ಬಿಟ್ಟು ಅಮ್ಮ ಹುರ್ದೆಸ್ರು ಮಾಡ್ತಾಯಿದ್ರು. ಈ ನಡುವೆ ಬರೀ ಹುರ್ದೆಸ್ರು ಹುರ್ದೆಸ್ರು ಅಂತ ಹೇಳ್ತಾನೇ ಇದ್ದೀನಿ. ಅಮ್ಮ ಒಂಥರ ಡಿಫ್ರೆಂಟಾಗಿ ಮಾಡ್ತಾಯಿದ್ರು. ಅಂದರೆ ಡಿಫ್ರೆಂಟಾಗಿ ಅಂದರೆ ಸೀಗಡಿ ಹಾಕಿ ಮಾಡ್ತಾಯಿದ್ರು, ಚೆನ್ನಾಗಿ ಮಾಡ್ತಾರಮ್ಮ. ಅದಕ್ಕೋಸ್ಕರ ಅಮ್ಮ ಮಾಡೋದನ್ನು ಕೂಡ ವಿಡಿಯೋ ಮಾಡಿದ್ದೀನಿ, ಅಮ್ಮ ಹೆಂಗೆ ಮಾಡ್ತಾರೆ ಸಿಗಡಿ ಸಾರು ಅಂತೇಳ್ಬಿಟ್ಟು. ಹಾಗೆ ಒಂದು ಆವಾಗಲೇ ಹೇಳ್ದಾಗೆ ಸ್ನ್ಯಾಕ್ಸ್ ರೆಸಿಪಿನೂ ಮಾಡಿದ್ದೀನಿ. ಅದು ಮೊಟ್ಟೆಯಲ್ಲಿ ಮಾಡೋದು. ಒಂದು 3 ಮೊಟ್ಟೆ ಇದ್ದರೆ ಸಾಕು, ಇಬ್ಬರು ಮಕ್ಕಳಿಗೆ ಆರಾಮಾಗಿ ಸ್ನ್ಯಾಕ್ಸ್ ಆಗುತ್ತೆ. ಅಂದರೆ ತುಂಬ ಸಖತ್ತಾಗಿರುತ್ತೆ, ಪಿಜ್ಜಾ ಥರನೇ ಇರುತ್ತೆ, ತುಂಬ ಚೆನ್ನಾಗೂ ಇರುತ್ತೆ. ಆ ರೆಸಿಪಿನೂ ಕೂಡ ಇವತ್ತು ಶೇರ್ ಮಾಡ್ತಾಯಿದ್ದೀನಿ ನಿಮ್ಮ ಜೊತೆ. ಎರಡೂ ಕೂಡ ಇಷ್ಟ ಆದರೆ ಗೊತ್ತಲ್ಲ, ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋ ನೋಡ್ತಾ ಇದ್ದರೆ ಯಾರು ಲೈಕ್ ಮಾಡ್ತಾಯಿಲ್ಲ, ಪ್ಲೀಸ್ ಎಲ್ಲರೂ ಒಂದೊಂದು ಲೈಕ್ ಮಾಡಿ. ಲೈಕ್ ಮಾಡೋದ್ರಿಂದ ಏನೂ ಇದಾಗ ಲಾಸ ಇಲ್ಲ ಅಲ್ವಾ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದನೂ ಏನೂ ಲಾಸ್ ಇಲ್ಲ ಅಲ್ವಾ. ಪ್ಲೀಸ್ ಪ್ಲೀಸ್ ವಿಡಿಯೋ ನೋಡಿದವರೆಲ್ಲ ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ಫ್ರೆಂಡ್ಸ್, ವಿಡಿಯೋ ಹೇಗೆ ಮಾಡಿದ್ದೆ ಏನು ಸ್ನ್ಯಾಕ್ಸ್ ರೆಸಿಪಿನ ನೋಡ್ಕೊಂಡು ಬನ್ನಿ. ಜಸ್ಟ್ ಒಂದು ಆಲೂಗೆಡ್ಡೆ, ಒಂದು 3 ಮೊಟ್ಟೆ ಇದ್ದರೆ ಸಾಕು. ಈ ರೆಸಿಪಿನ ಒಂದು 10ರಿಂದ 15 ನಿಮಿಷದ ಒಳಗಡೆ ಮಾಡ್ಬೋದು. ತುಂಬ ಚೆನ್ನಾಗಿರುತ್ತೆ. ತುಂಬ ಕಮ್ಮಿ ಇಂಗ್ರೀಡಿಯೆಂಟ್ಸು, ಏನು ಅದು ಇದು ಏನು ಬೇಕಾಗಿಲ್ಲ. ಜಸ್ಟು ಚೀಸ್ ಕ್ಯೂಬ್ಸ್ ಬೇಕಾಗುತ್ತೆ, ಬಟರ್, ಎಗ್ ಆ್ಯಂಡ್ ನನಗೆ ಮರ್ತೋಯ್ತು, ಎಗ್ ಆ್ಯಂಡ್ ಅದೇ ಪೆಪ್ಪರ್ ಪೌಡ್ರು. ಇದು ಸಿಂಪಲ್ಲಾಗಿ ಎಷ್ಟು ಬೇಕಾಗುತ್ತೆ ಅಷ್ಟೇ. ಆಲೂಗೆಡ್ಡೆ ಒಂದು ಅಷ್ಟೇ. ಇಷ್ಟಿದ್ರೆ ಸಾಕು, ಆರಾಮಾಗಿ ಆ ರೆಸಿಪಿನ ಮಕ್ಕಳಿಗೆ ಮಾಡಿಕೊಡ್ಬೋದು. ತುಂಬ ಸೂಪರಾಗಿತ್ತು ಮಾತ್ರ. ನಾನು ಮಾಡಿಕೊಟ್ಟಿದ್ದೆ, ಮಕ್ಕಳು ತಿಂದು ಕೂಡ ಅವ್ರ ರಿಯಾಕ್ಷನ್ನು ಕೂಡ ಹೇಳಿದ್ದಾರೆ ಹೇಗಿತ್ತು ಅಂತ ಹೇಳ್ಬಿಟ್ಟು ಅವರು ಕೂಡ ಹೇಳಿದ್ದಾರೆ. ಎಲ್ಲನೂ ನೋಡ್ಕೊಂಡು ಬನ್ನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ. ಓಕೆ ಫ್ರೆಂಡ್ಸ್, ವಿಡಿಯೋ ನೋಡ್ಕೊಂಡು ಬನ್ನಿ.
ನೋಡಿ ಫ್ರೆಂಡ್ಸ್, ಎಷ್ಟು ಸಾಫ್ಟಾಗಿ ಫ್ಲಫಿಯಾಗಿ ಬಂದಿದೆ ಅಂತ. ತುಂಬಾ ಸಕ್ಕತ್ತಾಗಿ ಬಂದಿತ್ತು. ಇದನ್ನು ಇನ್ನೂ ಚಿಕ್ಕ ಚಿಕ್ಕ ಪೀಸ್ ಮಾಡಿದ್ರು ಕೂಡ ಒಂದು 6 ಪೀಸ್ ಆಗುತ್ತೆ. 3 ಮೊಟ್ಟೆ ಒಂದು ಆಲೂಗೆಡ್ಡೆಲಿ ಈ ಥರ ಮಾಡಿಕೊಂಡ್ರೆ ಒಂದು 6 ಪೀಸ್ ಆಗುತ್ತೆ. ಬನ್ನಿ ಹೇಗೆ ಮಾಡ್ಕೊಳ್ಳೋದು ಅಂತೇಳಿ ನೋಡೋಣ. ಒಂದು ಆಲೂಗೆಡ್ಡೆನ ಸಿಪ್ಪೆನ ಎರ್ಕೊತಾ ಇದ್ದೀನಿ. ಇಲ್ಲಿ ಸಿಪ್ಪೆನ ನೀಟಾಗಿ ಮೇಲೆಲ್ಲ ಸಿಪ್ಪೆ ತೆಕ್ಕೊಂಬಿಡೋಣ. ತೆಕ್ಕೊಂಡು ಆಲೂಗೆಡ್ಡೆನ ನೀಟಾಗಿ ತೊಳ್ಕೊಂಡು ಸ್ವಲ್ಪ ಸಣ್ಣದಾಗಿ, ಆದಷ್ಟು ಎಷ್ಟು ಸಣ್ಣಕ್ಕಾಗುತ್ತೋ ಅಷ್ಟು ಸಣ್ಣದಾಗಿ ನಾವು ಆಲೂಗೆಡ್ಡೆನ ಕಟ್ ಮಾಡ್ಕೋಬೇಕಾಗುತ್ತೆ. ಅದು ತುಂಬ ದಪ್ಪ ಆಗಿಬಿಟ್ರೆ ನಮಗೆ ನೀಟಾಗಿ ಅದನ್ನು ಟರ್ನ್ ಮಾಡೋವಾಗೆಲ್ಲ ಕಿತ್ತೋಗ್ಬಿಡುತ್ತೆ. ಅದಕ್ಕೋಸ್ಕರ ನೀಟಾಗಿ ಸಣ್ಣದಾಗೇ ಹೆಚ್ಕೊಳ್ಳಿ. ಹಿಂಗೆ ನೋಡಿ, ಇಷ್ಟು ಸ್ಲೈಸ್ ಆಗಿದ್ದರೆ ಸಾಕಾಗುತ್ತೆ. ಈ ಥರ ಆಲೂಗೆಡ್ಡೆನ ಹೆಚ್ಕೊಂಡಾದಮೇಲೆ ಅದನ್ನು ನೀರಲ್ಲಿ ಹಾಕ್ಕೋಬೇಕಾಗುತ್ತೆ.
ನೋಡಿ, ಈ ಥರ ಎಲ್ಲ ಸಣ್ಣದಾಗಿ ಹೆಚ್ಕೊಳ್ಳೋಣ. ಹೆಚ್ಕೊಳ್ತಾ ಇದ್ದೀನಿ ನೋಡಿ, ಎಷ್ಟು ಎಷ್ಟು ಸಣ್ಣ ಸಣ್ಣದಾಗಿ ಹೆಚ್ಕೊತಾ ಇದ್ದೀನಿ ಅಂತ. ಈಗ ಇನ್ನೂ ಉಳಿದಿರೋಂಥ ಅರ್ಧ ಆಲೂಗಡ್ಡೆನೂ ಕೂಡ ಹಾಗೆ ಹೆಚ್ಕೊಂಡು ಈಗ ಒಂದು ಪಾತ್ರೆಯಲ್ಲಿ ನೀರಿಟ್ಕೊಂಡು ಪಾತ್ರೆ ಒಳಗಡೆಗೆ ನಾವು ಇದನ್ನು ಆಲೂಗಡ್ಡೆನ ಹಾಕ್ಕೊಳ್ಳೋಣ. ಆದರೆ ಇನ್ನೂ ಸ್ವಲ್ಪ ಸಣ್ಣದಾಗಿ ಹೆಚ್ಕೊಳ್ಳಿ. ನಾನು ಹೆಚ್ಚಿದ್ದು ಸ್ವಲ್ಪ ದಪ್ಪ ಆಯಿತು, ಆದಷ್ಟು ಇನ್ನೂ ಸಣ್ಣದಾಗಿದ್ದರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಅದನ್ನು ನೀರಲ್ಲಿ ಹಾಕ್ಬಿಟ್ಟು ಒಂದು 10 ನಿಮಿಷ ಬಿಟ್ಬಿಡೋಣ. ಇವಾಗ 2 ಚೀಸ್ ಕ್ಯೂಬ್ ತೊಗೊಂಡಿದ್ದೀನಿ, ಎರಡೇ ಸಾಕು. ಚಿಕ್ಕ ಚಿಕ್ಕದು ಕ್ಯೂಬ್ಸ್ ಬರುತ್ತೆ, ಇಲ್ಲ ನಿಮ್ಮ ಹತ್ರ ದಪ್ಪ ಕ್ಯೂಬ್ಸೇ ಇದೆ ಅಂದರೆ ಅದನ್ನೇ ಸ್ವಲ್ಪ ತುರಿದಿಟ್ಕೊಳ್ಳಿ. ಕ್ಯೂಬ್ಸ್ನ ಸಾರಿ ಚೀಸ್ನ ತುರಿದಿಟ್ಕೋಬೇಕಾಗತ್ತೆ. ನಾನಿಲ್ಲಿ ಒಂದು ಬಟರ್ ಕೂಡ ಯೂಸ್ ಮಾಡ್ತಾಯಿದ್ದೀನಿ. ಚೆನ್ನಾಗಿರುತ್ತಲ್ವ ಬಟರು, ಮಕ್ಕಳಿಗೆ ಸ್ವಲ್ಪ ಹೆಲ್ದಿಯಾಗಿರಲಿ ಫುಡ್ಡು ಅಂತ ಹೇಳ್ಬಿಟ್ಟು ಚೀಸು ಬಟರು ಎಲ್ಲ ಹಾಕ್ತಾಯಿದ್ದೀನಿ. ಹೊರ್ಗಡೆ ನಾವು ತಿನ್ನೋದಕ್ಕಿಂತ ಮನೇಲೇ ಈ ಥರ ಮಾಡ್ಕೊಡೋದ್ರಿಂದ ಮಕ್ಕಳಿಗೆ ಹೆಲ್ತು ತುಂಬ ಚೆನ್ನಾಗಿರುತ್ತೆ. ಹಾಗೆಯೇ ನಾವೇ ಮಾಡಿಕೊಟ್ಟಿರೋ ಸ್ಯಾಟಿಸ್ಫ್ಯಾಕ್ಷನು ಇರುತ್ತೆ. ಹೊರಗಡೆ ಹೇಗೆ ಮಾಡ್ತಾರೋ ಏನೋ ಅನ್ನೋ ಭಯ ಕೂಡ ಇರುತ್ತೆ ಅಲ್ವಾ. ಇವಾಗ ಯಾವುದನ್ನು ನಂಬೋಕ್ಕಾಗಲ್ಲ, ಯಾರನ್ನು ನಂಬೋಕ್ಕಾಗಲ್ಲ, ಆ ಥರ ಪರಿಸ್ಥಿತಿ ಇದೆ ಫುಡ್ಗಳು ತಿನ್ನೋದಕ್ಕೆ. ಈಗ ಒಂದೊಂದೇ ನೋಡ್ತಾ ಇದ್ದರೆ ವೀಡಿಯೋಸ್ನ ಅಪ್ಪ ಹೀಗೆಲ್ಲ ಮಾಡ್ತಾರಾ ಅಂತ ಅನಿಸುತ್ತೆ. ಈಗ ನಾನಿಲ್ಲಿ ಕೊತ್ತಂಬರಿ ತೊಗೊಂಡಿಲ್ಲ, ಕೊತ್ತಂಬರಿ ದಂಟು ಬರುತ್ತಲ್ಲ, ಅಂದರೆ ಅದ್ರ ಕಡ್ಡಿನ ತೊಗೊಂಡಿದ್ದೀನಿ. ಅದ್ರ ಕಡ್ಡಿನ ನಾನಿಲ್ಲಿ ಸಣ್ಣದಾಗಿ ಹೆಚ್ಕೊತಾ ಇದ್ದೀನಿ. ಇದ್ರ ಕಡ್ಡಿ ಇಲ್ಲ, ಬರೀ ಸೊಪ್ಪೇ ಇದೆ ಅಂತಂದರೆ ನೀವು ಸೊಪ್ಪನ್ನೇ ಹೆಚ್ಚಿಟ್ಕೊಳ್ಳಿ. ಬಟ್ ಈ ಥರ ಸ್ವಲ್ಪ ದಪ್ಪ ದಪ್ಪ ಇರೋದು ಕಡ್ಡಿನ ದಂಟನ್ನು ತೊಗೊಂಡು ಕಟ್ ಮಾಡಿ ಇಟ್ಕೊಂಡ್ರೆ ಕೊತ್ತಂಬರಿದು ಅದು ಒಂಥರ ಬೇರೆ ಥರನೇ ಟೇಸ್ಟ್ ಕೊಡುತ್ತೆ, ತುಂಬ ಚೆನ್ನಾಗಿರುತ್ತೆ. ಈಗ ಅದನ್ನು ಸ್ವಲ್ಪ ಸಣ್ಣ ಸಣ್ಣದಾಗಿ ಹೆಚ್ಕೊಂಬಿಟ್ಟು ಈಗ ನಾನು ಇವಾಗ ಒಂದು ಎರಡೇ ಎರಡು ಮೆಣಸಿನ್ಕಾಯಿನ, ಹಸಿರು ಮೆಣಸಿನ್ಕಾಯಿ ತೊಗೊಂಡು ಅದನ್ನು ಕೂಡ ಸಣ್ಣದಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ಎಷ್ಟಾಗುತ್ತೋ ಅಷ್ಟು ಸಣ್ಣದಾಗಿ ಕಟ್ ಮಾಡ್ಕೊಳ್ಳಿ. ಅದು ಮಕ್ಕಳಿಗೆ ಆಮೇಲೆ ದಪ್ಪ ಇದ್ದಾಗ ಬಾಯಿಗೆ ಸಿಕ್ಕಿದ್ರೆ ಅವರಿಗೆ ಸ್ವಲ್ಪ ಖಾರ ಆಗೋ ಚಾನ್ಸ್ ಇರುತ್ತೆ. ಅದಕ್ಕೋಸ್ಕರ ಜಸ್ಟ್ ಎರಡೇ ಮೆಣಸಿನ್ಕಾಯಿನ ಈ ಥರ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡೆ. ಈಗ ಬನ್ನಿ ಮಾಡ್ಕೊಳ್ಳೋದು ಹೇಗೆ ಅಂತ ನೋಡೋಣ. ಈಗ ಇಲ್ಲಿ ನಾನು ಒಂದು ಬಟರಲ್ಲಿ, ಅಂದರೆ ಒಂದು ಪೀಸ್ ಬಟರ್ ಬರುತ್ತೆ, ಅದರಲ್ಲಿ ನಾನು ಅರ್ಧ ಪೀಸ್ ಹಾಕಿ ಒಂದು 2 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಎಲ್ಲ ಬಿಸಿಯಾಗಿದೆ. ಈಗ ಬಿಸಿ ಆದಮೇಲೆ ನಾವೇನು ಆವಾಗಲೇ ಒಂದು 10 ನಿಮಿಷ ನೀರಲ್ಲಿ ನೆನೆಸಿಟ್ಕೊಂಡಿದ್ವಲ್ಲ ಆಲೂಗೆಡ್ಡೆ, ಅದನ್ನು ಕೂಡ ಅದ್ರ ಜೊತೆಗೆ ಸೇರಿಸ್ಕೊಂಡು ಈಗ ನಾವು ಚೆನ್ನಾಗಿ ಇದನ್ನು ಆದಷ್ಟು ಫ್ರೈ ಮಾಡ್ಕೋಬೇಕು. ಯಾಕೆಂದರೆ ನಮಗೆ ಮತ್ತೆ ಇದನ್ನು ಫ್ರೈ ಮಾಡೋದಕ್ಕೆ ನಮಗೆ ಟೈಮ್ ಇರಲ್ಲ, ಅಂದರೆ ಚಾನ್ಸ್ ಸಿಗಲ್ಲ, ಅಂದರೆ ಮಿಕ್ಸ್ ಮಾಡಿಬಿಡ್ತೀವಲ್ವ, ಮತ್ತು ಇದು ಅಷ್ಟು ನೀಟಾಗಿ ಫ್ರೈ ಆಗಲ್ಲ. ಆಲೂಗೆಡ್ಡೆ ಆದಷ್ಟು ಇಲ್ಲೇ ನಾವು ಸಾಫ್ಟಾಗಿ ಚೆನ್ನಾಗಿ ಹುರ್ಕೋಬೇಕಾಗುತ್ತೆ. ಎಷ್ಟಾಗುತ್ತೋ ಅಷ್ಟು ಇದರಲ್ಲೇ ಒಂದು 80% ನಾವು ಆಲೂಗೆಡ್ಡೆನ ಬೇಯಿಸ್ಕೋಬೇಕಾಗತ್ತೆ. ಆಲೂಗೆಡ್ಡೆ ಸಣ್ಣದಾಗಿ ಹೆಚ್ಚಿರೋದ್ರಿಂದ ಮತ್ತು ಸಿಪ್ಪೆ ಎಲ್ಲ ತೆಗೆದಿರೋದ್ರಿಂದ ಬೇಗನೆ ಕುಕ್ಕಾಗ್ಬಿಡುತ್ತೆ, ಒಂದು 2 ನಿಮಿಷದಲ್ಲೆಲ್ಲ ಬೆಂದೋಗ್ಬಿಡುತ್ತೆ. ಅದಕ್ಕೆ ಎಷ್ಟು ಬೇಕೋ ಅಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ ಫಸ್ಟು. ಈಗ ಹಾಕ್ಕೊಂಡು ಅದನ್ನು ಕೂಡ ಮಿಕ್ಸ್ ಮಾಡಿ ಇವಾಗ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಚಿಲ್ಲಿ ಪೌಡರ್ನ ಸೇರಿಸ್ಕೊತಾ ಇದ್ದೀನಿ. ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಸಾಕಾಗುತ್ತೆ.
ಅದನ್ನು ಕೂಡ ಸೇರಿಸ್ಕೊಂಡು ಈಗ ಚೆನ್ನಾಗಿ ಮಿಕ್ಸ್ ಕೊಟ್ಕೊಳ್ಳಿ. ಇನ್ನೊಂದು ಸಲ ಮಿಕ್ಸ್ ಮಾಡಿಬಿಟ್ಟು ಇವಾಗ ಬೆಂದಿದೆಯಾ ನೋಡಿ, ಒಂದು 80% ಬೆಂದಿದ್ರೆ ಅದನ್ನು ತೆಗೆದ್ಬಿಟ್ಟು ಸೈಡ್ಗೆ ಇಟ್ಕೊಂಡ್ಬಿಡೋಣ. ಒಂದು ಪಾತ್ರೆಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಇಲ್ಲಿ 3 ಮೊಟ್ಟೆನ ಒಡೆದ್ಬಿಟ್ಟು ನಾನು ಒಂದು ಬೌಲ್ಗೆ ಹಾಕ್ಕೊತಾ ಇದ್ದೀನಿ. 3 ಮೊಟ್ಟೆ ಇಲ್ಲ 4 ಮೊಟ್ಟೆನಾದರೂ ನೀವು ತೊಗೋಬೋದು. ನಿಮಗೆ ಎಷ್ಟು ಕ್ವಾಂಟಿಟಿಗೆ ಬೇಕೋ ಅಷ್ಟು ಕ್ವಾಂಟಿಟಿಗೆ ನೀವು ಜಾಸ್ತಿ ಬೇಕಿದ್ದರೆ ಜಾಸ್ತಿನೂ ಕೂಡ ಮಾಡ್ಕೋಬೋದು. ಈಗ ಆವಾಗಲೇ ಹೆಚ್ಚಿಟ್ಕೊಂಡಂಥ ಕೊತ್ತಂಬರಿ ದಂಟು ಮತ್ತು ಹಸಿರು ಮೆಣಸಿನ್ಕಾಯಿ ಮತ್ತು ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಪೆಪ್ಪರ್ ಪೌಡರು, ಹಾಗೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಉಪ್ಪು, ರುಚಿಗೆ ತಕ್ಕಷ್ಟು ಎಷ್ಟು ಬೇಕಾಗುತ್ತೆ ಅಷ್ಟು ಉಪ್ಪು ಎಲ್ಲನೂ ಹಾಕ್ಬಿಟ್ಟು ಇವಾಗ ನಾವು ಚೆನ್ನಾಗಿ ಅದನ್ನು ಬೀಟ್ ಮಾಡ್ಕೊಳ್ಳೋಣ. ಮೊಟ್ಟೆನ ಎಷ್ಟು ಚೆನ್ನಾಗಿ ಬೀಟ್ ಮಾಡ್ಕೊತೀರಾ ಅಷ್ಟು ಚೆನ್ನಾಗಿ ಫ್ಲಫಿಯಾಗಿ ಬರುತ್ತೆ. ಅದಕ್ಕೋಸ್ಕರ ಆದಷ್ಟು ಚೆನ್ನಾಗಿ ಮೊಟ್ಟೆ ಮತ್ತು ಉಪ್ಪು ಖಾರ ಎಲ್ಲ ಮಿಕ್ಸ್ ಆಗೋ ಥರ ಚೆನ್ನಾಗಿ ಬೀಟ್ ಮಾಡ್ಕೊಳ್ಳಿ. ಅದು ಬೀಟ್ ಮಾಡ್ಕೊಂಡಿದ್ದಾದಮೇಲೆ ನಾವೇನು ಆವಾಗಲೇ ಫ್ರೈ ಮಾಡ್ಕೊಂಡ್ವಲ್ಲ ಆಲೂಗೆಡ್ಡೆ, ಅದನ್ನು ಕೂಡ ಅದರೊಳಗಡೆ ಸೇರಿಸ್ಕೊಂಡು ಈಗ ಇನ್ನೊಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಎಷ್ಟು ಚೆನ್ನಾಗಾಗುತ್ತೋ ಅಷ್ಟು ಚೆನ್ನಾಗಿ ಬೀಟ್ ಮಾಡ್ಕೊಳ್ಳಿ. ಅದು ತುಂಬ ಏನು ತಣ್ಣಗಾಗಬೇಕು ಆಮೇಲೆ ಮಿಕ್ಸ್ ಮಾಡ್ಕೋಬೇಕು ಅದೆಲ್ಲ ಏನಿಲ್ಲ. ಜಸ್ಟ್ ನಾವು ಅದು ಆಲೂಗಡ್ಡೆ ಬೆಂದಮೇಲೆ ಫ್ರೈ ಆದ ತಕ್ಷಣವೇ ನಾವು ಈ ಥರ ಚೆನ್ನಾಗಿ ಬೀಟ್ ಮಾಡಿಕೊಂಡು ಈಗ ಇನ್ನು ಅರ್ಧ ಉಳಿದಿರೋ ಅಂಥ ಬಟರ್ ಮತ್ತು ಒಂದೇ ಒಂದು ಸ್ಪೂನಷ್ಟು ಎಣ್ಣೆ ಹಾಕಿ ಮತ್ತು ಪ್ಯಾನ್ಗೆ ನಾನಿವಾಗ ಎಣ್ಣೆ ಅದು ಎಲ್ಲ ಬಿಸಿ ಆದಮೇಲೆ ನಾವೇನು ಮಿಕ್ಸ್ ಮಾಡ್ಕೊಂಡಿದ್ವಲ್ಲ ಅದನ್ನು ಇವಾಗ ಅರ್ಧದಷ್ಟು ಹಾಕೋಬೇಕಾಗುತ್ತೆ. ಪೂರ್ತಿ ಹಾಕೊಳ್ಳೋಕೆ ಹೋಗಬೇಡಿ, ಅರ್ಧದಷ್ಟು ಹಾಕ್ಕೊಂಡು ಈ ಥರ ಎಲ್ಲ ಸ್ಪ್ರೆಡ್ ಮಾಡ್ಕೊಳ್ಳಿ. ಸ್ಪ್ರೆಡ್ ಮಾಡಿಕೊಂಡು ನಾವು ಅವಾಗಲೇ ಏನು ಚೀಸ್ನ ತುರಿದಿಟ್ಕೊಂಡಿದ್ವಲ್ಲ ಅದನ್ನು ನೀಟಾಗಿ ಎಲ್ಲ ಕಡೆನೂ ಈವನ್ನಾಗಿ ಸ್ಪ್ರೆಡ್ ಮಾಡಿ ಆ ಚೀಸ್ನ ತುಂಬ ಚೆನ್ನಾಗಿರುತ್ತೆ. ಎಷ್ಟು ಚೆನ್ನಾಗಿತ್ತು ಅಂದರೆ ಅದು ಚೀಸು ಇದು ಒಳ್ಳೆ ಸೂಪರಾಗಿತ್ತು. ಪಿಜ್ಜಾ ತಿಂದಷ್ಟೇ ಸ್ಯಾಟಿಸ್ಫ್ಯಾಕ್ಷನ್ ಇತ್ತು, ತುಂಬ ಚೆನ್ನಾಗಿತ್ತು. ಈಗ ನೋಡಿ ಎರಡು ಚೀಸ್ ಕ್ಯೂಬ್ನು ಕೂಡ ನಾನು ಎಲ್ಲ ಕಡೆ ಸ್ಪ್ರೆಡ್ ಮಾಡಿ ಇನ್ನು ಉಳಿದಿರೋ ಅಂಥದ್ದನ್ನು ಕೂಡ ಮೇಲೆ ಹಾಕ್ಬಿಟ್ಟು ನಾವು ಈವನ್ನಾಗಿ ಎಲ್ಲನೂ ಸ್ಪ್ರೆಡ್ ಮಾಡ್ಕೊಳ್ಳೋಣ. ನಾವಿವಾಗ ಮತ್ತೆ ಅದನ್ನು ಏನು ಮಾಡೋಕ್ಕೆ ಹೋಗಬಾರ್ದು. ಸ್ವಲ್ಪ ಲೋ ಫ್ಲೇಮಲ್ಲಿ ಇಟ್ಕೊಂಬಿಡಿ, ಯಾಕೆಂದರೆ ಸೀದೋಗೋ ಚಾನ್ಸಸ್ ಇರುತ್ತೆ. ಸ್ವಲ್ಪ ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಒಂದು 2 ನಿಮಿಷ ನಾವು ಇದನ್ನು ಮುಚ್ಚಿಟ್ಬಿಟ್ಟು ಬೇಯಿಸ್ಕೊಳ್ಳೋಣ. ಎಷ್ಟು ಚೆನ್ನಾಗಿ ನಾವು ಮುಚ್ಚಿಟ್ಬಿಟ್ಟು ಬೇಯಿಸ್ಕೊತೀವೋ, ಅಂದರೆ ಲೋ ಫ್ಲೇಮಲ್ಲೇ ಇರಬೇಕದು. ಲೋ ಫ್ಲೇಮಲ್ಲೇ ಇಟ್ಟು ಮುಚ್ಚಿಟ್ಟು ಬೇಯಿಸ್ತಾ ಇದ್ದೀನಿ. ಆದಷ್ಟು ನೋಡಿ ಈ ಥರ ಆ ಕಡೆ ಈ ಕಡೆಗೆ ಪಾತ್ರೆನ ಸ್ವಲ್ಪ ತಿರುಗಿಸ್ತಾ ಇರಿ, ಯಾಕೆಂದರೆ ಒಂದೇ ಕಡೆ ಚೆನ್ನಾಗಿ ಬೆಂದೋಗ್ಬಿಡುತ್ತೆ. ಈಗ ನೋಡಿ ಆಲ್ಮೋಸ್ಟ್ ಆಗಿದೆ, ಕೆಳಗಡೆ ನೋಡ್ತಾ ಇರ್ಬೋದು ಬೆಂದಿದೆ ಎಷ್ಟು ಚೆನ್ನಾಗಿ, ಒಂದು ಚೂರು ಸೀದಿಲ್ಲ ಏನಿಲ್ಲ, ಪರ್ಫೆಕ್ಟಾಗಿ ಬೆಂದಿದೆ. ಈಗ ಇನ್ನೂ ಎರಡೂ ಕಡೆಯೂ ಕೂಡ ಇದೇ ಥರ ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ನಾನು ಹೇಳ್ದಾಗೆ ಸ್ವಲ್ಪ ಆಲೂಗಡ್ಡೆ ದಪ್ಪ ಆಗಿದ್ರಿಂದ ಕಟ್ಟಾಗ್ತಾಯಿತ್ತು, ಬಟ್ ಸಣ್ಣದಾಗಿ ಆಲೂಗಡ್ಡೆ ಹೆಚ್ಕೊಂಡ್ರಂತೂ ಇನ್ನೂ ಸೂಪರಾಗಿ ಬರುತ್ತೆ, ಸ್ವಲ್ಪನೂ ಕಟ್ಟಾಗೋದಿಲ್ಲ. ಎರಡೂ ಸೈಡು ನೀಟಾಗಿ ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ಎಷ್ಟು ದಪ್ಪ ಬರುತ್ತೆ ಅಂದರೆ ಇಲ್ಲಾಂದರೂ ಒಂದು 2 ಇಂಚಷ್ಟು ನಮಗೆ ಇದು ದಪ್ಪ ಬರುತ್ತೆ. ಚೆನ್ನಾಗಿ ಈ ಥರ ಎರಡೂ ಸೈಡು ಚೆನ್ನಾಗಿ ಬೇಯಿಸ್ಕೊಂಡಾದಮೇಲೆ ಇದನ್ನು ಈಗ ಒಂದು ಪಾತ್ರೆಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ನೋಡಿ ಇವಾಗ ಎಷ್ಟು ಚೆನ್ನಾಗಿ ಬಂದಿದೆ ನಿಮಗೆ ಗೊತ್ತಾಗುತ್ತೆ. ನೋಡಿ ನೀಟಾಗಿ ಬಂದ್ಬಿಡುತ್ತೆ, ಸ್ವಲ್ಪನೂ ಅಂಟಲ್ಲ ಪಾತ್ರೆಗೆ, ಏನಿಲ್ಲ, ಸೂಪರಾಗಿ ಬರುತ್ತೆ. ಈಗ ನಿಮಗೆ ಎಷ್ಟು ಶೇಪಿಗೆ ಬೇಕೋ, ಚಿಕ್ಕ ಚಿಕ್ಕದಾಗಿ ಬೇಕಾ ಇಲ್ಲ ಸ್ವಲ್ಪ ದೊಡ್ಡದಾಗಿ ಬೇಕಾ, ನಿಮಗೆ ಯಾವ ಶೇಪಿಗೆ ಬೇಕೋ ಆ ಶೇಪಿಗೆ ನೀವು ಕಟ್ ಮಾಡ್ಕೋಬೋದು. ನಮಗೆ ಬಿಸಿ ಬಿಸಿಯಾದ ಎಗ್ ಆ್ಯಂಡ್ ಆಲೂಗೆಡ್ಡೆ ಆಮ್ಲೆಟ್ ರೆಡಿ ಆಗುತ್ತೆ. ಇಲ್ಲ ಪಿಜ್ಜಾ ಅಂತಲೂ ಹೇಳ್ಬೋದು. ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ನೀವು ಮನೇಲಿ ಟ್ರೈ ಮಾಡಿ ಹೇಗೆ ಬಂತು ಅಂತೇಳಿ ನನಗೆ ಕಮೆಂಟ್ ಮಾಡಿ. ಈಗ ಮಕ್ಕಳಿಗೆ ಕಟ್ ಮಾಡಿಕೊಡ್ತೀನಿ. ಅವರು ಸ್ಕೂಲಿಂದ ಬರೋ ಟೈಮಿಗೆ ಕರೆಕ್ಟಾಗಿ ನಾನು ಮಾಡಿದೆ. ಯಾಕೆ ಅಂದರೆ ಅವರು ಟ್ಯೂಷನ್ ಮುಗಿಸ್ಕೊಂಡು 5 ಗಂಟೆಗೆ ಬರ್ತಾರಲ್ವ, 5:15 ಬರ್ತಾರೆ. ಮನೆಗೆ ಬರೋಷ್ಟೊತ್ತಿಗೆ 5:30 ಹಾಗೆ ಬಿಡುತ್ತೆ. ಅವ್ರು ಬಂದ ತಕ್ಷಣ ತಿನ್ನೋಕೆ ಕೊಟ್ಟರೆ ಏನೋ ಒಂಥರ ಅವ್ರಿಗೂ ಖುಷಿ ಆಗುತ್ತೆ ಅಂದ್ಬಿಟ್ಟು ಮಕ್ಕಳು ಬಂದ ತಕ್ಷಣ ಕೈಕಾಲು ಮುಖ ತೊಳ್ಕೊಂಡು ರೆಡಿಯಾದರು. ಅವರಿಗೆ ಕೊಟ್ಟೆ. ಬನ್ನಿ, ಅವ್ರ ರಿಯಾಕ್ಷನ್ ಹೇಗಿತ್ತು ನೋಡೋಣ.
ಏನು?
ಡ್ರೆಸ್ ಚೇಂಜ್ ಮಾಡಿದೆ ನೀನು ಫಸ್ಟು?
ಏನಿದೆ ಹೇಳು?
ತಿಂದು ನೋಡು, ಚೆನ್ನಾಗಿದೆಯಾ?
ಹ್ಮ್.
ಹೇಗಿದೆ ಚಿನ್ಮಯ್?
ಏನು ಹೇಳು?
ಇಷ್ಟ ಆಯಿತಾ?
ಹ್ಮ್.
ಸೌಂಡ್ ಮ್ಯೂಟ್ ಮಾಡೋಕ್ಕೆ. ಈಗ ಈವ್ನಿಂಗು ಅಮ್ಮ ಆವಾಗಲೇ ಹೇಳ್ದಾಗೇ ಸೀಗಡಿ ಸಾಂಬಾರು ಮಾಡ್ತಾಯಿದ್ದಾರೆ. ನೋಡ್ತಾ ಇರ್ಬೋದು ಸೀಗಡಿಗೆ ಎಷ್ಟು ಕಲರ್ ಕಟ್ಟಿದ್ದಾರೆ ಅಂತ. ಸೀಗಡಿಗೂ ಕೂಡ ಕಲರ್ ಹಾಕ್ತಾರೆ. ಅಮ್ಮ ಆಲೇ ಇದು ಮೂರನೇ ಸಲ ವಾಶ್ ಮಾಡ್ತಾ ಇರೋದು. ಮೂರನೇ ಸಲಿಗೂ ಕೂಡ ಇಷ್ಟು ಕಲರ್ ಬರ್ತಾಯಿದೆ. ಅದಕ್ಕೆ ಆದಷ್ಟು ಸೀಗಡಿ ಯಾರ್ಯಾರು ತೊಗೊಂಬರ್ತೀರಾ ನೀಟಾಗಿ ಚೆನ್ನಾಗಿ ತೊಳ್ಕೊಳ್ಳಿ. ಒಂದು 2-3 ಸಲನಾದರೂ ನೀಟಾಗಿ ವಾಶ್ ಮಾಡ್ಕೊಳ್ಳಿ. ಈ ಥರ ನೀಟಾಗಿ ಬರುತ್ತೆ. ಅವ್ರು ಏನಂದರೆ ಕಲರ್ ಕಾಣಿಸ್ಲಿ ಅಂತ ಹೇಳ್ಬಿಟ್ಟು ಆ ಥರ ಮಾಡಿಬಿಟ್ಟಿರ್ತಾರೆ. ಅದಕ್ಕೆ ಅಮ್ಮ ಆದಷ್ಟು ಚೆನ್ನಾಗಿ ತೊಳೆದು ಮಾಡ್ತಾಯಿದ್ದಾರೆ. ಇಲ್ಲಿ ನಾವು ಖಾರ ರುಬ್ಕೊಳ್ಳೋದಕ್ಕೋಸ್ಕರ 3 ಸಣ್ಣ ಸಣ್ಣ ಟೊಮೆಟೊ, ಹಾಗೆ ಸ್ವಲ್ಪ ಕೊತ್ತಂಬರಿ, ಒಂದು ಈರುಳ್ಳಿ, ಒಂದು ಇಡಿಯಷ್ಟು ಕಾಯಿ ತುರಿನ ಹಾಕ್ಕೊಂಡಿದ್ದೀವಿ. ನಿಮ್ಮ ಸಾಂಬಾರು ಕ್ವಾಂಟಿಟಿಗೆ ತಕ್ಕನಾಗಿ ನೀವು ಇದನ್ನು ಜಾಸ್ತಿ ಮಾಡ್ಕೋಬೋದು. ಇದು ಒಂದು 5-6 ಜನಕ್ಕೆ ಸಾಂಬಾರಾಗುತ್ತೆ. ನೀವು ಕಮ್ಮಿ ಜನಕ್ಕೆ ಅಂದರೆ ಅದರಲ್ಲಿ ಸ್ವಲ್ಪ ಕಮ್ಮಿ ಮಾಡ್ಕೋಬೋದು, ಇಲ್ಲಾಂದರೆ ಜಾಸ್ತಿ ಬೇಕಂದರೆ ಜಾಸ್ತಿ ಮಾಡ್ಕೋಬೋದು. ಇಲ್ಲಿ ಹಸಿ ಅಲಸಂಡೆ ಕಾಳು, ಹಾಗೆ ಸೀಗಡಿ, ಇದು ಒಗ್ಗರಣೆಗೆ ಈರುಳ್ಳಿ ಮತ್ತು ಕರಿಬೇವಿನ ಸೊಪ್ಪು, ಹಾಗೆಯೇ ಹೀರೆಕಾಯಿ ಮತ್ತು ಮಸಾಲೆ ಎಲ್ಲ ರುಬ್ಬಿಟ್ಕೊಂಡಿದ್ದೀವಿ. ಈಗ ಮಾಡೋದು ಹೇಗೆ ನೋಡ್ಕೊಳ್ಳೋಣ ಬನ್ನಿ. ಅಮ್ಮ ಇವಾಗ ಕುಕ್ಕರ್ ಇಟ್ಟಿದ್ದಾರೆ. ಕುಕ್ಕರ್ ಬಿಸಿ ಆಗಲಿ. ಕುಕ್ಕರ್ ಬಿಸಿ ಆಗ್ತಿದ್ದಂಗೆ ಏನಾಗಬೇಕು ಅಂತ ಹೇಳಿ ಹೇಳ್ತಾರೆ. ಅಮ್ಮ ಪಕ್ಕದಲ್ಲಿ ಮುದ್ದೆಗೂ ಕೂಡ ಇಟ್ಬಿಟ್ರು. ಯಾಕಂದರೆ ಸಾಂಬಾರು ಆಗೋಷ್ಟೊತ್ತಿಗೆ ಮುದ್ದೆನೂ ಆಗುತ್ತಲ್ಲ. ನಾನು ಪಕ್ಕದಲ್ಲಿ ಬಿಸಿನೀರು ಜಗ್ ಕಾಣಿಸ್ತಾ ಇದೆಯಲ್ಲ, ಬಿಸಿನೀರು ಜಗ್ಗಲ್ಲಿ ಬಿಸಿನೀರನ್ನು ಕೂಡ ಇಟ್ಬಿಟ್ಟಿದ್ದೆ, ಬೇಗ ಆಗುತ್ತೆ ಸಾಂಬಾರು ಅಂತ. ಈಗ ಅದಕ್ಕೇ ಒಂದು 3 ಟೇಬಲ್ ಸ್ಪೂನಷ್ಟು ಸಾಂಬಾರು ಪುಡಿ ಸೇರಿಸ್ಕೊಂಡಿದ್ದಾರೆ. ನಾವೇನು ಆವಾಗಲೇ ಖಾರ ರುಬ್ಕೊಂಡ್ವಲ್ಲ ಅದ್ರ ಜೊತೆಗೆ 3 ಟೇಬಲ್ ಸ್ಪೂನಷ್ಟು ಸಾಂಬಾರು ಪುಡಿ. ಇವಾಗ ಎಣ್ಣೆ ಬಿಟ್ಟಿದೆ, ಒಂದು 4-5 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು, ಎಣ್ಣೆ ಬಿಸಿ ಆದಮೇಲೆ ಈರುಳ್ಳಿ ಮತ್ತು ಕರಿಬೇವಿನ ಸೊಪ್ಪನ್ನ ಸೇರಿಸ್ಕೊತಾ ಇದ್ದಾರೆ. ಇಲ್ಲಿ ಸಾಸಿವೆ ಏನು ಸೇರಿಸೋ ಅವಶ್ಯಕತೆ ಇಲ್ಲ, ಜಸ್ಟ್ ಈರುಳ್ಳಿ ಕರಿಬೇವಿನ ಸೊಪ್ಪು ಹಾಕ್ಕೊಂಡ್ರೆ ಸಾಕಾಗುತ್ತೆ. ಅದು ಎಲ್ಲ ಈರುಳ್ಳಿಯನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಗೋಲ್ಡನ್ ಬ್ರೌನ್ ಕಲರ್ ಬರೋವರೆಗೂ ಈರುಳ್ಳಿನ ಫ್ರೈ ಮಾಡಿ. ತುಂಬ ಸಿಂಪಲ್ ಸಾಂಬಾರು. ಇವಾಗ ಮತ್ತು ಸೀಗಡಿ ಏನು ತೊಳೆದಿಟ್ಕೊಂಡಿದ್ವಲ್ಲ ಆ ಸೀಗಡಿನೂ ಹಾಕಿ ಚೆನ್ನಾಗಿ ಹುರ್ಕೋಬೇಕು. ಆದಷ್ಟು ಸೀಗಡಿನ ನಾವು ಈರುಳ್ಳಿ ಜೊತೆ ನೀರಲ್ಲಿ ಬೇರೆ ತೊಳೆದಿರೋದ್ರಿಂದ ನೀರು ಇದಾಗಿರುತ್ತೆ, ಸ್ವಲ್ಪ ಮೆತ್ತಗಾಗಿರ್ತವೆ. ಅದಕ್ಕೆ ನೀರೆಲ್ಲ ಡ್ರೈ ಆಗೋ ಥರ ನಾವು ಸೀಗಡಿನ ಚೆನ್ನಾಗಿ ಹುರ್ಕೊಳ್ಳೋಣ.
ನೋಡಿ, ಈ ಥರ ಚೆನ್ನಾಗಿ ಸೀಗಡಿನ ಹುರ್ಕೊಬೇಕು. ಸಾಂಬಾರಂತೂ ತುಂಬಾ ಟೇಸ್ಟಿಯಾಗಿ ತುಂಬ ಸಖತ್ತಾಗಿ ಬಂದಿತ್ತು. ಅದು ನಾವು ಮಾಡ್ಕೊಂಡು ತಿಂದರೆ ಏನೋ ಒಂಥರ ಟೇಸ್ಟು, ಅಮ್ಮ ಮಾಡಿದ್ರೇ ಒಂಥರ ಟೇಸ್ಟ್ ಇರುತ್ತೆ. ಅಮ್ಮನ ಕೈಲಿ ಏನೇ ಆಗಲಿ ತಾಯಿದಿರ ಕೈಲಿ ಒಂಥರ ಮ್ಯಾಜಿಕ್ ಇರುತ್ತೆ ಅಂತಲೇ ಹೇಳ್ಬೋದು. ಸಾರು ಅಷ್ಟು ಟೇಸ್ಟಿಯಾಗಿ ಬಂದಿತ್ತು. ಇವಾಗ ಹಸಿ ಅಲಸಂದೆ ಕಾಳನ್ನು ಕೂಡ ಸೇರಿಸ್ಕೊತಾ ಇದ್ದಾರೆ. ಹಾಗೆ ಹೀರೆಕಾಯಿನೂ ಕೂಡ ಹಾಕ್ಕೊಂಡು ಎಲ್ಲನೂ ಕೂಡ ಇನ್ನೊಂದು ಸಲ ಚೆನ್ನಾಗಿ ಹುರ್ಕೋಬೇಕು. ಯಾವುದು ಕೂಡ ನೀರಿನ ಅಂಶ ಇರಬಾರ್ದು. ನೀರಿನ ಅಂಶ ಇಲ್ಲದಾಗೆ ಎಲ್ಲನೂ ಕೂಡ ನೀಟಾಗಿ ಹುರ್ಕೋಬೇಕು. ಅಮ್ಮ ಎಲ್ಲನೂ ಅಲ್ಲೇ ತೊಳೆದು ತೊಳೆದು ಹಾಕ್ಕೊತಾ ಇದ್ದಾರೆ. ಈಗ ನೋಡಿ, ಹಸಿ ಅಲಸಂದೆ ಕಾಳು, ಹೀರೆಕಾಯಿ, ಸೀಗಡಿ ಎಲ್ಲ ಕೂಡ ಹಾಕಿ ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡಿ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪನೂ ನೀರಿಲ್ದಾಗೆ ಫ್ರೈ ಮಾಡ್ಕೋಬೇಕು. ಸಿಂಪಲ್ ಸಾಂಬಾರು, ಎಲ್ಲರೂ ಕೂಡ ಹೇಗೆ ಮಾಡ್ತಾರೋ ಏನೋ ಗೊತ್ತಿಲ್ಲ. ನಾವು ತುಂಬ ಮಸಾಲೆಗಳೆಲ್ಲ ಹಾಕೋಕ್ಕೋಗಲ್ಲ, ಆದಷ್ಟು ಸಿಂಪಲಾಗಿ ಸಾಂಬಾರುಗಳು ಮಾಡೋದಕ್ಕೆ ಟ್ರೈ ಮಾಡ್ತೀವಿ. ಏಕೆಂದರೆ ಜಾಸ್ತಿ ಮಸಾಲೆಗಳು ಹಾಕಿದಷ್ಟು ಒಂಥರ ಎದೆ ಉರಿ ಬರುತ್ತೆ, ಹೆಲ್ತಿಗೆ ಪ್ರಾಬ್ಲಮ್ಮು ಅಂತ. ಆದಷ್ಟು ಎಷ್ಟಾಗುತ್ತೋ ಅಷ್ಟು ಕಮ್ಮಿ ನಾವು ಮಸಾಲೆ ಸೇರಿಸಿ ಅಡುಗೆ ಮಾಡೋಕ್ಕೆ ಶುರು ಮಾಡ್ತೀವಿ. ಏನಿಲ್ಲ, ಇವಾಗ ಈರುಳ್ಳಿ, ಜಸ್ಟ್ ಕಾಯಿ, ಸ್ವಲ್ಪ ಕೊತ್ತಂಬರಿ, ಹಾಗೆ ಟೊಮೆಟೊ, ಸಾಂಬಾರು ಪುಡಿ, ಇಷ್ಟೇ ನಾವು ಮಸಾಲೆಗೆ ರುಬ್ಕೊಂಡಿರೋದು. ನಾನು ಸಾಂಬಾರು ಪೌಡ್ರು ಮಾಡೋದನ್ನ ಒಂದು ಸಲ ತೋರಿಸ್ತೀನಿ. ಅಮ್ಮ ಸಾಂಬಾರು ಪೌಡ್ರು ಎಷ್ಟು ಚೆನ್ನಾಗಿ ಮಾಡ್ತಾರೆ ಅಂದರೆ, ಆ ಸಾಂಬಾರು ಪುಡಿನ ಜಸ್ಟು ನಾವು ಕಲಿಸ್ಕೊಂಬಿಟ್ಟು ಬರೀ ಈರುಳ್ಳಿ ಬೆಳ್ಳುಳ್ಳಿ ಒಗ್ಗರಣೆ ಕೊಟ್ಕೊಂಬಿಟ್ರೆ ಸಾಕು, ಅಷ್ಟು ಚೆನ್ನಾಗಿರುತ್ತೆ ಸಾಂಬಾರು, ಅಷ್ಟು ಚೆನ್ನಾಗಿ ಸಾಂಬಾರು ಪುಡಿ ಮಾಡ್ತಾರೆ. ಈಗ ನೋಡಿ, ಈಗ ಎಲ್ಲನೂ ಮಸಾಲೆ ಎಲ್ಲ ಹುಯ್ದ್ಬಿಟ್ಟು ನೀರು ಹಾಕ್ಬಿಟ್ಟು ಮುಚ್ಚಳ ಮುಚ್ಚಿ ಒಂದು ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಲಿಡ್ನ ಕ್ಲೋಸ್ ಮಾಡಿ 2 ವಿಷಲ್ ಕೂಗಿಸ್ಕೊಂಡ್ರೆ ನಮ್ಮ ಬಿಸಿ ಬಿಸಿ ಸಾಂಬಾರು ರೆಡಿ ಆಗುತ್ತೆ. Bye friends.